ಈಗ ಕುಮಾರಸ್ವಾಮಿ ಪರವಾಗಿ ಮತ ಕೇಳಬೇಕಾದಂತ ಪರಿಸ್ಥಿತಿ ಬರುತ್ತೆ, ಅವಾಗ ಏನ್ ನಿರ್ಧಾರ ಮಾಡ್ತೀರಿ ಮೇಡಮ್?
ನಾನು ಇದೆಲ್ಲ ನಿಮ್ಮ ಜೊತೆಲಿ ಚರ್ಚೆ ಮಾಡಿ ನಿರ್ಧಾರ ತಗೊಳಕ್ಕಾಗಲ್ಲ. ನಾನು ಅದನ್ನ ಹೇಳ್ತಾ ಇದ್ದೀನಿ. ನನ್ನ ಪಕ್ಷದ ಮುಖಂಡರು, ವರಿಷ್ಠರು, ಸೀನಿಯರ್ ಲೀಡರ್ಸು ಎಲ್ಲರನ್ನ ಅವ್ರ ಜೊತೆಲಿ ಚರ್ಚೆ ಮಾಡಿ ಇಲ್ಲಿರುವಂಥ ಪರಿಸ್ಥಿತಿ, ನನ್ನ ಕಾರ್ಯಕರ್ತರ ಒಂದು ಮನೋಭಾವನೆಗಳು ಎಲ್ಲವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ನಾನೊಂದು ನಿರ್ಧಾರ ಹೇಳ್ತೀನಿ.
ಅಲ್ಲ ಮೇಡಮ್, ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ರೆ ಮೇಡಮ್ ಗೆಲುವು ಸಾಧ್ಯ ಆಗಲ್ಲ ಅಂತ ಅನ್ಸುತ್ತಾ ಮೇಡಮ್?
ಸಭೆನಲ್ಲೂ ಕೂಡ ಒತ್ತಾಯ ಬಂತು ಮೇಡಮ್.
ಈಗ ಬಿಜೆಪಿ ಟಿಕೆಟ್ ಸಿಗ್ಲಿಲ್ಲ, ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ರೆ ಕಳೆದ ಬಾರಿ ಈ ಬಾರಿ ಗೆಲುವು ಆಗ್ತಿತ್ತು ಅಂತ ಅನ್ಸ್ತಿರ್ತಿರ್ಲಿಲ್ಲ ತಮಗೆ ಅಂತ?
ನೋಡಿ, ನೀವೂನು ಮಾಧ್ಯಮದಲ್ಲಿದ್ದೀರಾ, ಪ್ರಾಕ್ಟಿಕಲ್ ಆಗಿ ಮಾತಾಡ್ಬೇಕು ಯಾವತ್ತು. 52 ವರ್ಷ ಆದ್ಮೇಲೆ ಒಬ್ಬ ಇಂಡಿಪೆಂಡೆಂಟು, ಫಸ್ಟು ಮಹಿಳಾ ಇಂಡಿಪೆಂಡೆಂಟು ನಾನೇ ಕರ್ನಾಟಕದಲ್ಲಿ. ಹಾಗಿದ್ದಾಗ ಅದು ಒಂದು ಇತಿಹಾಸ. ಅದು ಪ್ರತಿ ಬಾರಿ ಇಂಡಿಪೆಂಡೆಂಟ್ MLA ಅನ್ನೋದು ಮೇ ಬಿ ಟ್ರೈ ಮಾಡ್ಬೋದೇ ಹೊರತು ಪ್ರತಿ ಬಾರಿ ಇಂಡಿಪೆಂಡೆಂಟ್ ಆಗಿ ನಿಂತು ನಾನೇನೋ ಸಾಧಿಸ್ಬೋದು ಅನ್ನುವಂಥ ಮೂರ್ಖತ್ವ ನನ್ನಲ್ಲಿಲ್ಲ.
ಮೇಡಮ್, ಈಗ ಕಾಂಗ್ರೆಸ್ನವ್ರು ಹೇಳ್ತಾರೆ, ಕಳೆದ ಬಾರಿ ಆ ಸ್ವಾಭಿಮಾನದ ಹೆಸರು ಚುನಾವಣೆ ಆಯ್ತು, ಹೊರಗ್ನವರು ಒಳಗ್ನವರು, ನಿಖಿಲ್ ಕುಮಾರಸ್ವಾಮಿ ಹೊರಗಡೆಯವರು ಅಂತ.
ಮೇಡಮ್, ಈಗ ಕುಮಾರ್.
ಈಗ ಕುಮಾರಸ್ವಾಮಿ ಕೂಡ ಹೊರಗನೆಯವರು, Sumalatha ಅವರ ಸ್ವಾಭಿಮಾನ ಈಗ ಎಲ್ಲೋಗುತ್ತೆ ಅಂತ ಕೇಳ್ತಿದ್ದಾರೆ ಕಾಂಗ್ರೆಸ್ನವರು.
ನಾನು ಸೇರ್ತಾ ಇರೋದು BJP ಪಕ್ಷ. ನೀವು ನನ್ನ ಪಕ್ಷಕ್ಕೆ ಸಂಬಂಧಪಟ್ಟಂಗೆ ನನ್ನನ್ನು ಕೇಳ್ಬೋದೇ ಹೊರತು ಈಗ ನಡೀತಾ ಇರೋ ಚುನಾವಣೆ ವಿಚಾರ ನಾನಿನ್ನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ನನ್ನ ಒಂದು ಪ್ರೆಸೆನ್ಸು ಅಥವಾ ನನ್ನ ಒಂದು ಅವಶ್ಯಕತೆ ಯಾವ ರೀತಿ ಇರುತ್ತೆ ಅನ್ನೋದನ್ನ ಖಂಡಿತ ನಿಮಗೆ ಆವಾಗ ಎಲ್ಲ ವಿವರವನ್ನು ಸಿಗುತ್ತೆ.